ರಾಮಣ್ಣ, ನೀನು ವ್ಯವಸಾಯಗಾರ ದೃಢೀಕರಣ ಪತ್ರ ಮಾಡಿಸಿದ್ಯಾ?
ಹ್ಞೂ ಶಾಮಣ್ಣ, ನೀನು ಮಾಡಿಸಿಲ್ವಾ?
ಇಲ್ಲ ರಾಮಣ್ಣ, ಮಾಡಿಸ್ಬೇಕು, ಅದಕ್ಕೆ ಕೇಳಿದ್ದು.
ಬೇಗ ಮಾಡಿಸು.
ಸೇವೆ ಕೈಗೆ ಸಿಗೋದು ತುಂಬ ಲೇಟ್ ಆಗುತ್ತೆ ಅಲ್ವಾ? ಎಷ್ಟು ವರ್ಷ ತಗೊಳ್ತು ಕೈಗೆ ಸಿಗೋಕೆ? ಸರ್ಕಾರಿ ಕಚೇರಿಗೆ ಅಲ್ದಾಡ್ತಾ ಇರಬೇಕಲ್ವಾ?
ಇಲ್ಲ ಶಾಮಣ್ಣ, ನನಗೆ ಹದಿನಾಲ್ಕೇ ದಿನಗಳಲ್ಲಿ ಸಿಕ್ತು.
ಹೌದಾ? ಅದು ಹೇಗಣ್ಣ?
ಸಕಾಲ ಕಾಯ್ದೆಯಡಿ ವ್ಯವಸಾಯಗಾರ ದೃಢೀಕರಣ ಪತ್ರಕ್ಕೆ ಅರ್ಜಿ ಹಾಕು. ಹದಿನಾಲ್ಕು ಕೆಲಸದ ದಿನಗಳಲ್ಲಿ ಸೇವೆ ನಿನಗೆ ತಲುಪುತ್ತೆ.
ಸಕಲ ಕಾಯ್ದೆಯಡಿ ಸರ್ಕಾರಿ ಸೇವೆ ಪಡೆಯೋದು ಇಷ್ಟು ಸುಲಭನಾ?
ಹೌದು ಶಾಮಣ್ಣ, ನೀನು ಬೇಗ ಅರ್ಜಿ ಹಾಕು.
ಸರಿ ರಾಮಣ್ಣ, ಒಳ್ಳೆಯ ಮಾಹಿತಿ ಕೊಟ್ಟಿದ್ದಕ್ಕೆ ಧನ್ಯವಾದಗಳು.
ಸರಿ ಕಣಪ್ಪ.